ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮಾಹಿತಿ. ಸೈನಿಕ ಶಾಲೆಯಲ್ಲಿ ಬಿಜಾಪುರ ಮತ್ತು ಕೊಡಗು ಬೇರೆ ಬೇರೆ ಸೈನಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಬಹಳ ಮುಖ್ಯವಾಗಿ 6 ಮತ್ತು 9ನೇ ಪ್ರವೇಶಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ದಿನಾಂಕವನ್ನು ನೋಡೋದಾದರೆ ನಾವು 24-12-2024 ಆಗಿರುತ್ತೆ. ಕೊನೆಯ ದಿನಾಂಕ 13-1-2025 ಕೊನೆಯ ದಿನಾಂಕ ಆಗಿರುತ್ತೆ. ಯಾರೆಲ್ಲ ಇಲ್ಲಿ ಅರ್ಜಿ ಸಲ್ಲಿಸ್ಬೋದು ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು ಅಂತಂದರೆ, ಈಗ 5ನೇ ತರಗತಿ ಪಾಸಾಗಿ 6ನೇ ತರಗತಿ ಓದುವಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು ಮತ್ತು 8ನೇ ತರಗತಿ ಪಾಸಾಗಿ 9ನೇ ತರಗತಿಗೆ ಪ್ರವೇಶಕ್ಕೆ ಪಡೆಯಲು ಅರ್ಜಿಯನ್ನು ಸಲ್ಲಿಸಬಹುದು. ಈ ಪರೀಕ್ಷೆಯನ್ನು NTAದವರು ನಡೆಸ್ತಾರೆ, ನ್ಯಾಷನಲ್ ಟೆಸ್ಟ್ ಏಜೆನ್ಸಿಯವರು. ಅದ್ರ ಮುಖಾಂತರ ಅರ್ಜಿ ಆಯ್ಕೆ ಮಾಡುವ ಪ್ರಕ್ರಿಯೆ ನಡೀತೆ ಅಂತ ಹೇಳ್ತಾರೆ. ಅದರ ನಂತರ ಮುಖ್ಯವಾಗಿ ನಾವು ನೋಡೋದಾದರೆ ಇಲ್ಲಿ ಸೈನಿಕ ಶಾಲೆ ಪ್ರವೇಶ ಮಾಡಬೇಕಂತಂತಂದರೆ ಹೇಗೆ ನಾವು ಅಪ್ಲಿಕೇಶನ್ ಹಾಕೋದು ಎಂಬ ಗೊಂದಲ ಇರುತ್ತೆ ವಿದ್ಯಾರ್ಥಿಗಳಿಗೆ. ಇಲ್ಲೊಂದು ವೆಬ್ಸೈಟ್ ಲಿಂಕನ್ನು ಕೊಟ್ಟಿರ್ತಾರೆ. ಆ ಲಿಂಕನ್ನು ಬಳಸಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆ ವೆಬ್ಸೈಟ್ ಅಡ್ರೆಸ್ನ ಲಿಂಕನ್ನು ನಾವು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಲಿಂಕನ್ನು ಬಳಸಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಹೇಗೆ ನಾವು ಅರ್ಜಿ ಸಲ್ಲಿಸಬೇಕು ಎಂಬ ಹಂತಗಳನ್ನು ಕೂಡ ನಾವಿಲ್ಲಿ ತಿಳಿಸಿದ್ದೀವಿ. ಒಟ್ಟಾರೆ 6 ಹಂತಗಳಿದ್ದಾವೆ. ಹೇಗೆ ನಾವು ಬ್ರೌಸ್ ಮಾಡಿ ಮತ್ತು ಅದನ್ನು ಹಾಕಬೇಕು ಮತ್ತು ಅರ್ಜಿ ಸಲ್ಲಿಸಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ನಾವು ಅಪ್ಲೋಡ್ ಮಾಡಬೇಕು ಅನ್ನೋದಂದರೆ, ವಿದ್ಯಾರ್ಥಿಯ ಭಾವಚಿತ್ರ ಸ್ಕ್ಯಾನ್ ಮಾಡಿ JPG ಒಳಗಡೆ, ಮತ್ತು ವಿದ್ಯಾರ್ಥಿ ಸೈನು ಮತ್ತು ವಿದ್ಯಾರ್ಥಿಯ ಎಡಗೈ ಹೆಬ್ಬೆರಳು ಗುರುತು JPGಯಲ್ಲಿರಬೇಕು, ಜನನ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಇವೆಲ್ಲ PDF upload ಮಾಡಬೇಕಂತ ಹೇಳಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ಮಾಜಿ ಸೈನಿಕರ ಮಕ್ಕಳಾಗಿದ್ದರೆ ಆ ಸರ್ಟಿಫಿಕೇಟ್ ಕೂಡ ನೀವು PDFನ್ನು ಅಪ್ಲೋಡ್ ಮಾಡಬೇಕಾಗಿ ಅವರು ಇಲ್ಲಿ ಹೇಳಿದ್ದಾರೆ. ಇನ್ನು ಸೈನಿಕ ಶಾಲೆಗೆ ಸೇರಬೇಕಂತಂತಂದ್ರೆ ಅದು ಪಠ್ಯಕ್ರಮ ಏನು, ವಿದ್ಯಾರ್ಥಿಗಳ ಪರೀಕ್ಷೆ ಬರೀಬೇಕಂತ ಅನ್ನೋದು ನೋಡಿದ್ರೆ ಭಾಳ ಮುಖ್ಯವಾಗಿ ಸೈನಿಕ ಸ್ಕೂಲ್ ಪರೀಕ್ಷೆ 6 ಮತ್ತು 9ನೇ ತರಗತಿಯವರೆಗೆ ಪ್ರವೇಶಕ್ಕೆ ನಡೀತಿದೆ. ಅದರಲ್ಲಿ ಮುಖ್ಯವಾಗಿ 5ರಿಂದ 8ನೇ ತರಗತಿ ಇರುವಂಥ ಪಠ್ಯಕ್ರಮವನ್ನೇ ಓದ್ಕೊಂಡ್ರೆ ಸಾಕು, ಅವರು ಈ ಪರೀಕ್ಷೆಯನ್ನು ಪಾಸ್ ಆಗಬಹುದು ಅಂತ ಹೇಳ್ತಾರೆ. ಅದರಲ್ಲಿ ವಿಶೇಷವಾಗಿ AISSEE 25-26ನೇ ಪಠ್ಯಕ್ರಮ ಪ್ರಕಾರ ಇರುತ್ತಂತ ಹೇಳ್ತಾರೆ. ಸೈನಿಕ ಶಾಲೆ ಯಾವ ಥರ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಒಂದಿಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇರುತ್ತೆ, ಯಾವ ಥರ ಇರುತ್ತೆ, ಯಾವ ಥರ ಇರುತ್ತೆ ಅಂತ. ಅದರ ಮಾಹಿತಿಯನ್ನು ಕೂಡ ನಾವಿಲ್ಲಿ ಹಂಚಿಕೊಂಡಿದ್ದೀವಿ. ಅದರ ಮಾಹಿತಿ ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಬೇಕಾದ್ರೆ ನೀವು ವೆಬ್ಸೈಟ್ ಅಡ್ರೆಸ್ಗೆ ಹೋಗಿ ಈಗಾಗಲೇ ಇರುವಂಥ ಹಳೇ ಪ್ರಶ್ನೆ ಪತ್ರಿಕೆಯನ್ನು ನೀವು ಡೌನ್ಲೋಡ್ ಮಾಡಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೀವು ನೋಡ್ಬೋದು. ಯಾವುದೇ ನಿಮಗೆ ಗೊಂದಲ ಕೂಡ ಇರುವುದಿಲ್ಲ. ಹಾಗಾಗಿ ಮುಂದೆ ನೀವು ಸೈನಿಕ ಶಾಲೆಗೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಂದ್ರೆ ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಮತ್ತು ಎಲ್ರಿಗೂ ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಅರ್ಹತೆ ನೀವು ಭಾಳ ಮುಖ್ಯವಾಗಿ ಅವ್ರು ಭಾರತ ಪ್ರಜೆ ಆಗಿರಬೇಕು, 6ನೇ ತರಗತಿ ಮಾರ್ಚ್ 31ರಂತೆ ವಿದ್ಯಾರ್ಥಿ ವಯಸ್ಸು ಅಥವಾ 12 ವರ್ಷ ಇರಬೇಕು. ಮತ್ತು ಜೊತೆಗೆ ಕೊಡಗು ಸೈನಿಕ ಶಾಲೆ 9ನೇ ತರಗತಿ ಪ್ರವೇಶಕ್ಕೆ ವಿದ್ಯಾರ್ಥಿ ವಯಸ್ಸು ಮಾರ್ಚ್ 31 ಮತ್ತು 2025ರಂತೆ 13, 15 ಕಳಿಸಬೇಕು. ಮತ್ತು ಇಂಥ ಹೆಚ್ಚು ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಾಹಿತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಮತ್ತೆ ಪ್ರೋತ್ಸಾಹಿಸಿ. ನಮಸ್ಕಾರ.